ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೇವಲ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ. ದಯವಿಟ್ಟು ಹೇಳಿ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಬರೀ ಕೇವಲ ನಮ್ಮ ಭಕ್ತರಷ್ಟೇ ಹೇಳೋದು ಹಾಡು. ದಯವಿಟ್ಟು ಹೇಳಿ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಬರೀ ಕೇವಲ ನಮ್ಮ ಭಕ್ತರಷ್ಟೇ ಹೇಳೋದು ಹಾಡು. ಭಗವಂತನ ಕೃಪೆ ಬೇಕಾದ್ರೆ ದಯವಿಟ್ಟು ಜೋರಾಗಿ ನಮ್ಮ ಜೊತೆ ದಯವಿಟ್ಟು ಹೇಳಿ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಬರೀ ಕೇವಲ ನಮ್ಮ ಭಕ್ತರಷ್ಟೇ ಹೇಳೋದು ಹಾಡು.
ಅವರೆಲ್ಲ ಬರಬೇಕು, ಗ್ರಾಹಕರು ಸಹ ಬರಬೇಕು. ಬನ್ನಿ ಬನ್ನಿ, ದಯವಿಟ್ಟು ಭಗವಂತನ ರಥವನ್ನು ಎಳೆದು ಭಗವಂತನ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಯೂತ್ಸ್ ಇದ್ರೆ ದಯವಿಟ್ಟು ಬನ್ನಿ, ಎಲ್ಲ ರಥ ಎಳೆದು ಬನ್ನಿ ಬನ್ನಿ ಎಲ್ಲ.
ಹರೇ ಕೃಷ್ಣ. HG ರಕ್ತಕ ಗೋವಿಂದ ಪ್ರಭುಜಿ ಇವರು ಉಡುಪಿ ದೇವಸ್ಥಾನದ ಅಧ್ಯಕ್ಷರು. ಶ್ರೀಮದ್ ಭಾಗವತ ಮತ್ತು ಶ್ರೀಮದ್ ಭಗವದ್ಗೀತೆಯನ್ನ ಉತ್ತಮವಾಗಿ ಪ್ರವಚನವನ್ನು ಮಾಡುತ್ತಾರೆ.
ಹಾಗೂ ಶಿವಮೊಗ್ಗದ ಜನತೆ ಹಾಗೂ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಇಸ್ಕಾನ್ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಜ್ಞಾನಾಂಜನಾಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಆನಂದ ವಿಗ್ರಹ ಅನಾದಿರಾದಿರ್ಗೋವಿಂದ ಸರ್ವಕಾರಣ ಕಾರಣಂ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಬಳ್ಳಾರಿ, ರಾಂಪುರ, ಮೈಸೂರು, ಹಾಸನ್ ಮುಂತಾದ ಇಸ್ಕಾನ್ ದೇವಸ್ಥಾನದ ಅಧ್ಯಕ್ಷರಾಗಿ ಮತ್ತು ವ್ಯವಸ್ಥಾಪಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇವರ ಸೇವೆ ಅತ್ಯಮೂಲ್ಯವಾದುದು. ಇವರ ಜೀವನವನ್ನು ಅವರು ಕೃಷ್ಣನ ಸೇವೆಗಾಗಿ ಮುಡುಪಾಗಿಟ್ಟಿದ್ದಾರೆ.
ಜಯ ಕೃಷ್ಣ ಬಲರಾಮ, ಕೃಷ್ಣ ಬಲರಾಮ, ಕೃಷ್ಣ ಬಲರಾಮ, ಜಯ ಕೃಷ್ಣ ಬಲರಾಮ.
ಜಯ ಕೃಷ್ಣ ಬಲರಾಮ, ಕೃಷ್ಣ ಬಲರಾಮ, ಕೃಷ್ಣ ಬಲರಾಮ, ಜಯ ಕೃಷ್ಣ ಬಲರಾಮ.
ಜಯ ಗೌರಾಂಗ, ಜಯ ಗೌರಾಂಗ, ಗೌರಾಂಗ, ಜಯ ಗೌರ ಹರಿ.
ನಿತಾಯಿ ಗೌರಾಂಗ ಜಯ ನಿತಾಯಿ ಗೌರಾಂಗ ಜಯ ನಿತಾಯಿ ಗೌರಾಂಗ ಜಯ
ಜಯ ಪ್ರಭುಪಾದ, ಪ್ರಭುಪಾದ,
ಪ್ರಭುಪಾದ, ಪ್ರಭುಪಾದ, ಪ್ರಭುಪಾದ.
ಶ್ರೀಲ ಪ್ರಭುಪಾದ.
ಓಡ್ತಾರೆ. ಕೆಲವರು ಮದ್ಯ ವ್ಯಸನಿಗಳಾಗ್ತಾರೆ. ಯಾಕೆ ಕುಡಿತಾರೆ ಅಂತ ಹೇಳಿದ್ರೆ ಅದರಿಂದ ಸಂತೋಷ ಸಿಗುತ್ತೆ ಅಂತ. ಇಲ್ಲ, ಸಂತೋಷ ಸಿಗೋದಿಲ್ಲ. ಲಿವರ್ ಫೇಲ್ಯೂರ್ ಆದಾಗ, ಇಡೀ ದೇಹ ಸುಟ್ಟೋದಾಗ, ಇನ್ನೇನು ಡಾಕ್ಟರ್ ಹೇಳ್ತಾರೆ ನೀನು ಬದುಕೋದಿಲ್ಲ ಅಂದಾಗ, ಆಗ ಆ ವ್ಯಕ್ತಿಯ ಕಥೆ ಬೇರೆ ಇರ್ತದೆ.
ದುಃಖ ಬೇರೆ ಯಾವುದೋ ಹೆಣ್ಣಿನಿಂದ ಓಡೋದಾಗ, ಯಾವುದೋ ಒಂದು ವಿಚಿತ್ರ ಕಾಯಿಲೆ ಬಂದಾಗ ಗೊತ್ತಾಗುತ್ತೆ ಅದರ ದುಃಖ ಏನು ಅನ್ನೋದು. ಹೀಗೆ ಯಾವುದೇ ಭೌತಿಕ ಪ್ರಪಂಚದಲ್ಲಿ ನನ್ನ ಮನಸ್ಸಿನ ಸಂತೋಷ, ನನ್ನ ಆನಂದಕ್ಕೋಸ್ಕರ ನಾನು ಕೃಷ್ಣನನ್ನ ಬಿಟ್ಟು, ಭಗವಂತನನ್ನ ಬಿಟ್ಟು ಯಾವುದೇ ವಸ್ತುವಿನಿಂದ, ಯಾವುದೇ ಸಂಬಂಧದಿಂದ ಓಡೋದ್ರೆ ಅದರಿಂದ ದುಃಖ ಯಾವತ್ತೂ ದುಃಖವೇ, ಸಂತೋಷ ಸಿಗುವುದಿಲ್ಲ. ಅದು ಸಿಕ್ಕರೂ ಅದು ಕೇವಲ ಭ್ರಮೆಯ ಸಂತೋಷ. ಮರಳುಗಾಡಿನಲ್ಲಿ ಬಾಯಾರಿದಂಥ ಪ್ರಾಣಿಗೆ ದೂರದಲ್ಲಿ ನೋಡಿದಾಗ ಆ ನೀರಿರೋ ತರ ಕಾಣಿಸುತ್ತದು. ಅದು ಮರೀಚಿಕೆ ಅಂತ ಹೇಳಿ, ಮರಳುಗಾಡಿನ ಮರೀಚಿಕೆ. ಆ ರೀತಿ ಈ ಭೌತಿಕ ಪ್ರಪಂಚದಲ್ಲಿ ನಾವು ಏನು ಸುಖ ಸಂತೋಷ ಅಂತ ನಾವು ನೋಡ್ತಾ ಇದ್ದೇವೆ, ಇದು ಮರಳುಗಾಡಿನ ಮರೀಚಿಕೆ. ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ಈ ದೇಹವೇ ಒಂದು ದುಃಖಾಲಯ. ಈ ದೇಹದಿಂದ ನಮಗೆ ಸುಖ ಸಿಗೋದಿಲ್ಲ ಅಷ್ಟಾಗಿ, ಈ ದೇಹದಿಂದ ನಮಗೆ ದುಃಖನೇ ಸಿಗೋದು. ಈ ದೇಹ ಅತ್ಯಂತ ದುಃಖಮಯ ಅಂತ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ 60 ವರ್ಷ ಆದ್ಮೇಲೆ, ಹೆಚ್ಚು ಕಡಿಮೆ 40 ವರ್ಷ ಆದ್ಮೇಲೆ ಗೊತ್ತಾಗ್ತದೆ. ಯೌವನದಲ್ಲಿದ್ದಾಗ, ಬಾಲ್ಯದಲ್ಲಿದ್ದಾಗ ಈ ದೇಹ ಅತ್ಯಂತ ದುಃಖಮಯ ಅಂತ ಗೊತ್ತಾಗೋದಿಲ್ಲ. ಈ ದೇಹದಿಂದ ನನಗೆ ದುಃಖ ಇದೆ ಅಂತ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಆ ವಯಸ್ಸು ಹಂಗ ಆಡಿಸ್ತದೆ. ಈ ನಾಲ್ಕು ಉಪಾಧಿಗಳು ಈ ಭೌತಿಕ ಪ್ರಪಂಚದಲ್ಲಿ ನೋಡೋದು. ಜರ ಬಂದಾಗ, ವ್ಯಾಧಿ ಬಂದಾಗ, ಈ ಎರಡು, ಜರ ಮತ್ತೆ ವ್ಯಾಧಿ. ಜರ ಅಂದ್ರೆ ಮುಪ್ಪು, ವ್ಯಾಧಿ ಅಂದ್ರೆ ಕಾಯಿಲೆ. ವಯಸ್ಸಾಗಿದೆ, ಕಣ್ ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ತಿಂದ ಜೀರ್ಣ ಆಗೋದಿಲ್ಲ, ತಿನ್ಬೇಕನ್ನುವ ಆಸೆ. ತಂದೆ ತಾಯಿ ಸೇವೆ ಮಾಡೋದು ಮಕ್ಕಳ ಧರ್ಮ, ಇದು ಶಾಸ್ತ್ರ ವಿಧಿತ. ಇದು ನೋಡ್ಕೊಳ್ಳೋದಿಲ್ಲ, ಯಾರು ಕೇರ್ ಮಾಡೋದಿಲ್ಲ, ಯಾರು ಹೇಗಿದ್ದೀಯಾ ಅಂತ ಕೇಳೋದಿಲ್ಲ. ಬಂಧುಗಳು, ನಿಜವಾದ ಬಂಧುಗಳಿಲ್ಲ, ಯಾರೂ ಇಲ್ಲ, ಮೈ ತುಂಬ ಕಾಯಿಲೆಗಳು, ಏನೂ ಇಲ್ಲ. ಆಗ ಕೇಳಿ ಎಷ್ಟು ದುಃಖ ಆಗ್ತದೆ ಆಗ ಮನಸ್ಸಿಗೆ. ಆ ಒಂದು ಪರಿಸ್ಥಿತಿಲಿರುವಂತ ವ್ಯಕ್ತಿಗಳು ಎಷ್ಟು ದುಃಖದಲ್ಲಿ ಇರ್ತಾರೆ ಅಂದ್ರೆ, ಯಾವಾಗ ನಾವು ಸಾಯ್ತೀವೋ ಅಂತ ಹೇಳ್ತಾರೆ. ಅವ್ರ ಬಾಯಿಂದ ಬರೋ ಒಂದೇ ಮಾತು, ಯಾವಾಗ ನಾವು ಸಾಯ್ತೀವಿ. ಯಾಕೆ ಇದು ಏನು ಗೊತ್ತಿಲ್ಲದೆ ಇದ್ದಾಗ ನಾವು ಬದುಕಬೇಕು ಬದುಕಬೇಕು ಅನ್ನೋ ಆಸೆ ಇರುವ ವ್ಯಕ್ತಿಗೆ ಆ ಪರಿಸ್ಥಿತಿ ಬಂದಾಗ ಏನನ್ಸುತ್ತೆ? ಯಾವಾಗ ಸಾಯ್ತೀವೋ ನೋಡಿ. ಯಾಕೆ ಕೃಷ್ಣ ತೋರ್ಸ್ಕೊಡ್ತಾನೆ, ಯಾಕೆ ದುಃಖ ಯಾಕೆ ಕೊಡ್ತಾನೆ ಕೃಷ್ಣ ಅಂತ ಹೇಳಿದ್ರೆ ಅದರಿಂದ ಒಂದು ಅರ್ಥ ಮಾಡ್ಕೋಬೇಕು ಭಗವಂತನ ಕೃಪೆ. ವಯಸ್ಸಾದಾಗಲೂ ಸಹ ಯೌವನದಲ್ಲಿರುವಂತ ಇದನ್ನೇ ಕೊಟ್ಬಿಟ್ಟಿದ್ರೆ ಯಾರು ಭಗವಂತ ನೆನೆಸ್ಕೊತಿರ್ಲಿಲ್ಲ.
Krishna Hare Hare, Hare Ram Hare Ram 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 Hare Hare.